ಈ ದಿನದ ದೇವರ ವಾಕ್ಯ ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಮೂರನೇ ವಚನ. ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ. ನಿನ್ನನ್ನು ಯಾರಾದರೂ ನೋಯಿಸಿದರೆ, ನಿನ್ನನ್ನು ಯಾರಾದರೂ ಶಪಿಸಿದರೆ ಅವರನ್ನು ನಾನು ಶಪಿಸುತ್ತೇನೆ, ಏಕೆಂದರೆ ನಾನು ನಿನ್ನನ್ನು ಬಹಳವಾಗಿ ಪ್ರೀತಿಸುತ್ತೇನೆ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಆದ್ದರಿಂದ ದೇವಜನರೇ, ಸತ್ಯವೇದದಲ್ಲಿ ನಾವು ನೋಡಿಕೊಳ್ಳುವಾಗ ಅಬ್ರಹಾಮನ ಜೀವಿತದಲ್ಲಿ ದೇವರು ಈ ವಾಗ್ದಾನವನ್ನು ಕೊಟ್ಟಿರುವಂಥದ್ದನ್ನು ನಾವು ನೋಡುತ್ತೇವೆ. ಅಬ್ರಹಾಮನು ತಾನು ತನ್ನ ತಂದೆಯ ಬಳಿಯಲ್ಲಿ ಇದ್ದಾಗ ದೇವರು ಆತನ್ನು ಕರೆದನು. ಅಬ್ರಹಾಮನೇ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು ಎಂಬುದಾಗಿ ದೇವರು ಅಬ್ರಹಾಮನನ್ನು ಕರೆದನು. ಅಬ್ರಹಾಮನು ತಂದೆಯ ಮನೆಯನ್ನು ಹೇಗೆ ಬಿಟ್ಟು ಹೋಗುವುದು ಎಂಬುದಾಗಿ ದೇವರಿಗೆ ಒಂದು ಪ್ರಶ್ನೆಯಾದರೂ ಕೇಳಲಿಲ್ಲ. ಇನ್ನೂ ಸ್ವಲ್ಪ ದಿನ ನಾನು ಇಲ್ಲೇ ಇರುತ್ತೇನೆ, ನನ್ನ ತಂದೆಯ ಮನೆಯಲ್ಲೇ ಇರುತ್ತೇನೆ, ನನ್ನ ಬಂಧು ಬಳಗದವರೊಟ್ಟಿಗೆ ಇರುತ್ತೇನೆ ಎಂಬುದಾಗಿ ಅಬ್ರಹಾಮನು ಹೇಳಲಿಲ್ಲ. ದೇವರು ಹೇಳಿದ ತಕ್ಷಣವೇ ಆತನು ಎಲ್ಲವನ್ನು ಸಿದ್ಧಪಡಿಸಿಕೊಂಡು ದೇವರು ತೋರಿಸುವಂಥ ದೇಶಕ್ಕೆ ಅಬ್ರಹಾಮನು ಹೋಗುತ್ತಾನೆ. ಈ ದಿನದಲ್ಲಿ ದೇವರು ನಿನಗೆ ಯಾವುದಾದರೂ ಆಜ್ಞೆಯನ್ನು ಕೊಡುತ್ತಿದ್ದರೆ ಆ ಆಜ್ಞೆಗೆ ನೀನು ಕಿವಿ ಕೊಡುವುದಾದರೆ ಆತನು ನಿನ್ನನ್ನು ಆಶೀರ್ವದಿಸ ಶಕ್ತ ದೇವರಾಗಿದ್ದಾನೆ. ದೇವರು ನಿಮ್ಮನ್ನು ಪ್ರೀತಿಸಿ ಆಜ್ಞೆಗಳನ್ನು ಕೊಡುವಾಗ ಅವುಗಳನ್ನು ಮನಪೂರ್ವಕವಾಗಿ ಕೈಕೊಂಡು ನಡೆಯಿರಿ. ಬೆಳಗಿನ ಜಾವದಲ್ಲಿ ದೇವರ ಸ್ವರಕ್ಕಾಗಿ ನೀವು ಕಾಯ್ದುಕೊಳ್ಳಿರಿ. ದೇವರ ಸನ್ನಿಧಾನದಲ್ಲಿ ಕಾಯ್ದು ಕೂತುಕೊಳ್ಳುವಾಗ ದೇವರು ಆತನು ನಿಮಗೆ ಆಜ್ಞೆಗಳನ್ನು ಕೊಡುವಾತನಾಗಿದ್ದಾನೆ. ಅದನ್ನು ನೀವು ಸರಿಯಾಗಿ ಪಾಲಿಸುವಾಗ, ದೇವರ ವಾಕ್ಯದ ಪ್ರಕಾರವಾಗಿ ನೀವು ಜೀವಿಸುವಾಗ ದೇವರು ಈ ಆಶೀರ್ವಾದವನ್ನು, ಈ ವಾಗ್ದಾನವನ್ನು ನಿಮ್ಮ ಜೀವಿತದಲ್ಲಿ ನೆರವೇರಿಸುತ್ತಾನೆ. ಯಾವ ರೀತಿ ಮುಂದೆ ಅಬ್ರಹಾಮನು ಸಕಲ ಜನಾಂಗ ಕುಲಗಳಿಗೆ ಆತನೇ ಮೂಲಪಿತೃವಾದನು, ಆ ರೀತಿಯಲ್ಲಿ ನಿಮ್ಮ ಹೆಸರನ್ನು ಆತನು ಪ್ರಖ್ಯಾತಿಗೆ ತರಲು ಇಷ್ಟಪಡುತ್ತಾನೆ. ನಿಮಗೆ ವಿರುದ್ಧವಾಗಿ ಜನರು ಶಾಪಗಳನ್ನು ಹಾಕುವಾಗ ನೀವು ತಿರುಗಿ ಅವರಿಗೆ ಶಾಪಗಳನ್ನು ಹಾಕಬೇಡಿ. ದೇವರು ಅದನ್ನು ನೋಡಿಕೊಳ್ಳುತ್ತಾನೆ. ನಿಮ್ಮನ್ನು ಯಾರು ದ್ವೇಷಿಸುತ್ತಾರೋ ದೇವರು ಅವರಿಗೆ ಮುಯ್ಯಿ ತೀರಿಸುವಾತನಾಗಿದ್ದಾನೆ. ನೀವು ದೇವರಲ್ಲಿ ಪ್ರಾರ್ಥನೆ ಮಾಡಿ, ದೇವರಿಗೆ ಆ ವಿ ಆ ಮನುಷ್ಯನ ವಿಷಯದಲ್ಲಿ ನೀವು ದೇವರ ಸನ್ನಿಧಾನದಲ್ಲಿ ಹೇಳುವಾಗ ದೇವರು ನ್ಯಾಯ ತೀರಿಸುವಾತನಾಗಿದ್ದಾನೆ.
ಯಾವಾಗ ಅಂದರೆ ದೇವರ ಆಜ್ಞೆಗಳನ್ನು ನೀವು ಕೈಕೊಂಡು ನಡೆಯುವಾಗ ಆತನು ನಿಮ್ಮನ್ನು ಪ್ರತಿಯೊಂದು ವಿಷಯದಲ್ಲಿ ಸಫಲಗೊಳಿಸಿ ನಿಮ್ಮ ಹೆಸರುಗಳನ್ನು ಪ್ರಖ್ಯಾತಿಗೆ ತರುವಾತನಾಗಿದ್ದಾನೆ. ಹಾಗಾದರೆ ಈ ಬೆಳಗಿನ ಜಾವದಲ್ಲಿ ಈ ವಾಗ್ದಾನವು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿರಿ. ವಾಗ್ದಾನ ಮಾಡಿದಾತನು ನಂಬಿಗಸ್ತನಾಗಿರುವಂಥ ತಂದೆ, ಅಪ್ಪ, ಬೆಳಗಿನ ಜಾವದಲ್ಲಿ ಸ್ವಾಮಿ, ಯಾರ್ಯಾರಪ್ಪ ಈ ವಾಗ್ದಾನವನ್ನು ನಂಬಿ ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ ಅಂತ ನಿನ್ನ ಮಕ್ಕಳನ್ನು ಸ್ವಾಮಿ ನೀನು ಆಶೀರ್ವದಿಸಪ್ಪ ಕರ್ತನೆ. ಅಪ್ಪ, ಅವರನ್ನು ಸ್ವಾಮಿ ಕರ್ತನೆ ಯ ನೀನು ಆಶೀರ್ವಾದ ನಿಧಿಯನ್ನಾಗಿ ಮಾಡಪ್ಪ ಕರ್ತನೆ. ಅಪ್ಪ, ಅವರನ್ನು ಶಪಿಸುವಂಥ ಜನರನ್ನು ಅಪ್ಪ ಕರ್ತನೆ, ಅಪ್ಪ ನೀವಪ್ಪ ನೋಡಿಕೊಳ್ಳುವ ದೇವರಾಗಿದ್ರಪ್ಪ. ನಿನ್ನ ಮಕ್ಕಳ ಹೃದಯವನ್ನು ಸ್ವಾಮಿ ನೀ ಸಾಂತ್ವನಗೊಳಿಸಪ್ಪ. ನಿನ್ನ ಬಲದಿಂದ ನಿನ್ನ ಮಕ್ಕಳನ್ನು ತುಂಬಿಸು ಸ್ವಾಮಿ. ಈ ದಿನವೆಲ್ಲ ಅವರ ಜೀವಿತದಲ್ಲಿ ಅಪ್ಪ ಜಯದ ಮಾರ್ಗವು ಅಪ್ಪ ಅವರಿಗೆ ಕಾಣೋ ಹಾಗೆ ನೀ ಕೃಪೆ ಮಾಡು ಸ್ವಾಮಿ. ಯಾರ್ಯಾರಿಗೆ ಇನ್ನೂ ವಿವಾಹವಾಗಿಲ್ಲವೋ, ಯಾರ್ಯಾರಪ್ಪ ಕರ್ತನೆ ಮಕ್ಕಳಿಗಾಗಿ ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ, ಯಾರ್ಯಾರು ಸಾಲದ ಬಾಧೆಯಲ್ಲಿ ಇದ್ದಾರೋ ಸ್ವಾಮಿ ಕರ್ತನೆ, ಯಾರ್ಯಾರಿಗೆ ಅಪ್ಪ ಕರ್ತನೆ ಕೆಲಸ ಸಿಗದೆ ಅಪ್ಪ ರಾಜ ನಿನ್ನಲ್ಲಿ ಪ್ರಾರ್ಥಿಸುತ್ತಿದ್ದಾರೋ ಅಪ್ಪ, ಯಾರ್ಯಾರು ಈ ದಿನದಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದಾರೋ, ಯಾರ್ಯಾರು ತಮ್ಮ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿದ್ದಾರೋ ಅಂತ ಎಲ್ಲ ನಿನ್ನ ಮಕ್ಕಳನ್ನು ನೀನು ಹೇರಳವಾಗಿ ಆಶೀರ್ವದಿಸು ಸ್ವಾಮಿ. ಅಪ್ಪ ಕರ್ತನೆ, ಅವರ ಪ್ರತಿಯೊಂದೊಂದು ಕುಂದು ಕೊರತೆಗಳನ್ನು ನೀವು ನೀಗಿಸಿ ಅವರನ್ನು ಸ್ವಾಮಿ ಕರ್ತನೆ ನೀವು ಆಶೀರ್ವದಿಸಿರಿ ರಾಜ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.